ಹಾಯ್, ಹೆಲೋ, ನಮಸ್ತೆ ಎಲ್ರಿಗೂ. Welcome to YouTube channel MindMingleWaves. ಹಿಂದಿನ ಒಂದು ವಿಡಿಯೋದಲ್ಲಿ ನಾವು ಯೂನಿಟ್ಸ್ ರಾಡ್ನಲ್ಲಿ ಸಿಂಗಲ್ ಡಿಜಿಟ್ ಕೊಟ್ಟಾಗ ಯಾವ ರೀತಿಯಾಗಿ ಅಡಿಷನ್ ಮಾಡಬೇಕು, ಸಬ್ಸ್ಟ್ರಾಕ್ಷನ್ ಹೇಗೆ ಫಿಂಗರ್ ಮೂಮೆಂಟ್ ಮೂಲಕ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ನೋಡಿದ್ದೀವಿ ಅಲ್ವಾ. ಈ ಒಂದು ವಿಡಿಯೋದಲ್ಲಿ ಟೆನ್ಸ್ ಹಾಗೆ ಯೂನಿಟ್ಸ್ ಟೂ ಡಿಜಿಟ್ಸ್ ಕೊಟ್ಟಾಗ ಹೇಗೆ ಅಡಿಷನ್ ಮಾಡೋದು ಅನ್ನೋದನ್ನು ನಾವು ನೋಡೋಣ, ಓಕೆನಾ? ಇಲ್ಲಿ ನೋಡಿ, ಫಾರ್ಟಿ ತ್ರೀ ಫಿಫ್ಟಿ ಒನ್ ಅಂತ ಕೊಟ್ಟಿದ್ದಾರೆ. ಯಾವುದೇ ಒಂದು ಸಿಂಬಲ್ ಇಲ್ಲ ಇಲ್ಲಿ ಅಂದರೆ ಪ್ಲಸ್ ಇದೆ ಅಂತ ಅರ್ಥ ಅಲ್ವಾ. ಫಾರ್ಟಿ ತ್ರೀ ಫಿಫ್ಟಿ ಒನ್ ಅಂದರೆ ನಿಮ್ಗೆಲ್ರಿಗೂ ಗೊತ್ತು, three plus one four, five plus four plus five nine ಅಂತ ನಿಮ್ಗೆಲ್ರಿಗೂ ಗೊತ್ತು. ಗೊತ್ತು ಅಂತ ಹೇಳ್ಬಿಟ್ಟು ಯಾವುದೇ ಕಾರಣಕ್ಕೂ ಬರಿಬೇಡಿ. ಯಾಕೆ ಅಂದರೆ ಈ ಒಂದು ಅಬಾಕಾಸ್ನ ನಾವು ಮಾಡಬೇಕಾದವಾಗ ಫಿಂಗರ್ ಮೂಮೆಂಟ್ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದರಿಂದಾಗಿ ನೀವು ಯಾವುದೇ ಕಾರಣಕ್ಕೂ ಡೈರೆಕ್ಟಾಗಿ ಆನ್ಸರ್ನ ಬರಿಬೇಡಿ. Okay, forty three plus fifty one ಇದ್ದಾವಾಗ first units ರಾಡಲ್ಲಿ ನೋಡಬೇಕು. ಫಸ್ಟ್ ಯಾವುದಿದೆ? ತ್ರೀ ಇದೆ ಅಲ್ವಾ. ಸೊ ತ್ರೀ ಬೀಡ್ಸ್ನ ತಮ್ ಫಿಂಗರಿಂದ ನಾವೇನು ಮಾಡಬೇಕು? ಮೇಲ್ಗಡೆ ಮಾಡಬೇಕು. ನೆಕ್ಸ್ಟು ಫಾರ್ಟಿ ತ್ರೀ, ನೆಕ್ಸ್ಟ್ ಇರೋದು ಫೋರ್ ಅಲ್ವಾ. ಸೊ ಫೋರ್ ಬೀಡ್ನ ಮೇಲ್ಗಡೆ ಮಾಡಬೇಕು, ಆಯಿತಾ. ನೆಕ್ಸ್ಟು ಫಿಫ್ಟಿ ಒನ್ ಇದೆ ಅಲ್ವಾ. ಸೊ ಒನ್ ಇಲ್ಲಿ ಮೇಲ್ಗಡೆ ಮಾಡಬೇಕು ತಮ್ ಫಿಂಗರಿಂದ, ಇಂಡೆಕ್ಸ್ ಫಿಂಗರಿಂದ ಫೈವ್ನ ಕೆಳಗಡೆ ಮಾಡಬೇಕು. ಟೋಟಲ್ ಎಷ್ಟಾಗುತ್ತೆ ನೋಡಿ, ಇದು ಮೇಲ್ಗಡೆ fifty, one bead equal to fifty ಅಲ್ವಾ. So fifty, sixty, seventy, eighty, ninety, ninety one, ninety two, ninety three, ninety four. Answer ninety four. ಇಲ್ಲಿ ನೋಡಿ, twenty two plus sixty two ಕೊಟ್ಟಿದ್ದಾರಲ್ವಾ. So ನಾವು ಯಾವುದೇ ಪ್ರಾಬ್ಲಮ್ ಮಾಡಬೇಕಾದ್ರೂ ಇದನ್ನು ಝೂಮಿಂಗ್ ಮಾಡ್ಕೊಬೇಕು, ಇದ್ರ ವ್ಯಾಲ್ಯೂ ಝೀರೋ ಬರೋ ಥರ ನೋಡ್ಕೋಬೇಕು. ಟ್ವೆಂಟಿ ಟೂ ಇರೋದ್ರಿಂದ ಯೂನಿಟ್ಸ್ ರಾಡಲ್ಲಿ ಯಾವ ನಂಬರ್ ಇದೆ? ಟೂ ಇದೆ ಅಲ್ವಾ. ತಮ್ ಫಿಂಗರಿಂದ ಲೋಯರ್ ಬೀಡ್ಸ್ನ ಮೇಲ್ಗಡೆ ಮಾಡಬೇಕು. ನೆಕ್ಸ್ಟ್ ಟೂ ಇದೆ ಟೆನ್ಸ್ ರಾಡಲ್ಲಿ, ಸೊ ಟೆನ್ಸ್ ರಾಡಲ್ಲಿ ಟೂ ಬೀಡ್ನ ಮೇಲ್ಗಡೆ ಮಾಡಬೇಕು. ಓಕೆ, ನೆಕ್ಸ್ಟ್ ಸಿಕ್ಸ್ಟಿ ಟೂ ಇದೆ ಅಲ್ವಾ. ಸೊ ಟೂ ಬೀಡ್ಸ್ನ ತಮ್ ಫಿಂಗರಿಂದ ಮೇಲ್ಗಡೆ ಮಾಡಬೇಕು. ಫಿಫ್ಟಿ ಪ್ಲಸ್ ಒನ್ ಸಿಕ್ಸ್ಟಿ ಎಷ್ಟಾಯಿತು answer? Fifty, sixty, seventy, eighty, eighty one, eighty two, eighty three and eighty four. Answer eighty four. Next fifty ಇದೆ. ಸೊ ಯೂನಿಟ್ ರಾಡಲ್ಲಿ ಯಾವುದೇ ನಂಬರ್ ಇಲ್ಲ, ಝೀರೋ ಇರೋದ್ರಿಂದ ಯೂನಿಟ್ಸ್ ರಾಡಲ್ಲಿ ನಾವು ಯಾವುದೇ ಬೀಡನ್ನ ಮೂವ್ ಮಾಡೋ ಅವಶ್ಯಕತೆ ಇಲ್ಲ. ಡೈರೆಕ್ಟಾಗಿ one bead upper bead one tens ರಾಡಲ್ಲಿ one bead is equal to upper ಬೀಡಲ್ಲಿ fifty ಇರುತ್ತಲ್ವ. So fifty, ಇದರಲ್ಲಿ ಯಾವುದೇ ಬೀಡನ್ನ ಮೂವ್ ಮಾಡೋ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಒನ್ ಟ್ವೆಂಟಿ, ಟೆನ್ಸ್ ಪ್ಲೇಸಲ್ಲಿ ಟೂ ಇದೆ, ಒನ್ಸ್ ಪ್ಲೇಸಲ್ಲಿ ಒನ್ ಇದೆ. So fifty sixty seventy one ಎಷ್ಟು answer? Seventy one. Okay, next forty three ಇರೋದ್ರಿಂದ ಟೆನ್ಸ್ ರಾಡಲ್ಲಿ ಯಾವ ನಂಬರ್ ಇದೆ? ಫೋರ್ ಇದೆ ಅಲ್ವಾ? ಸೊ ಫೋರ್. ಯೂನಿಟ್ಸ್ ರಾಡಲ್ಲಿ ಎಷ್ಟಿದೆ? ತ್ರೀ ಇರೋದ್ರಿಂದ ತ್ರೀ. ಟೆನ್ಸ್ ರಾಡಲ್ಲಿ ಯಾವ ಬೀಡ್ ಇದೆ? ಅಲ್ಲಿ ನಂಬರ್ ಯಾವುದಿದೆ? ಝೀರೋ ಇದೆ ಅಲ್ವಾ? ಸೊ ಯಾವುದೇ ಬೀಡ್ನ ಮೇಲ್ಗಡೆ ಮಾಡೋ ಅವಶ್ಯಕತೆ ಇಲ್ಲ. ಯೂನಿಟ್ಸ್ ರಾಡಲ್ಲಿ ಒನ್ ಇರೋದ್ರಿಂದ ಒನ್ನ ನಾವು ಮೇಲ್ಗಡೆ ಮಾಡಬೇಕು. ಟೋಟಲ್ ಎಷ್ಟು ಬಂತು? Ten, twenty, thirty, forty, forty one, forty two, forty three, forty four. Answer forty four. Okay, next fifty ಇದೆ ಅಲ್ವಾ? ಸೊ ಟೆನ್ಸ್ ರಾಡಲ್ಲಿ upper bead one one bead is equal to fifty. So one ಬೀಡ್ನ move ಮಾಡಿದ್ರೆ ಸಾಕಾಗುತ್ತೆ ಅದು. ನೆಕ್ಸ್ಟ್ ತರ್ಟಿ ಒನ್ ಇರೋದ್ರಿಂದ ತರ್ಟಿ ಒನ್ ಎಷ್ಟಾಗುತ್ತೆ answer? Fifty, sixty, seventy, eighty one. ಎಷ್ಟಾಗುತ್ತೆ answer? Eighty one. Okay, next sixty six ಇರೋದ್ರಿಂದ ಟೆನ್ಸ್ ರಾಡಲ್ಲಿ fifty plus one sixty, ones ರಾಡಲ್ಲಿ five plus one six. Next twenty two ಇರೋದ್ರಿಂದ two plus two twenty two. Total ಎಷ್ಟಾಯಿತು? Fifty, sixty, seventy, eighty, eighty five, eighty six, eighty seven, eighty eight. Answer eighty eight. Okay, next ಇಲ್ಲಿ ನೋಡಿ ಸೆವೆಂಟೀನ್ ಇದೆ ಅಲ್ವಾ? ಸೆವೆಂಟೀನ್ ಇರೋದ್ರಿಂದ ಟೆನ್ಸ್ ಪ್ಲೇಸಲ್ಲಿ ಒನ್ ಇರೋದ್ರಿಂದ ಒನ್ ಬೀಡ್ನ ಮೇಲ್ಗಡೆ ಮಾಡಬೇಕು. ಯೂನಿಟ್ಸ್ ಪ್ಲೇಸಲ್ಲಿ ಸೆವೆನ್ ಇರೋದ್ರಿಂದ ಫೈವ್ ಪ್ಲಸ್ ಟು ಸೆವೆನ್. ಇಲ್ಲಿ ನೋಡಿ ಸೆವೆನ್ ಇದೆ ಅಲ್ವಾ? So five plus two seven plus two plus two ಎಷ್ಟಾಯಿತು? Fifty, sixty, seventy, eighty, eighty five, eighty six, eighty seven, eighty eight and eighty nine. Total answer eighty nine. ಇದೇ ಥರನೇ ಮುಂದೆ ಪ್ರಾಬ್ಲಮ್ಸ್ ಮಾಡ್ತಾ ಮಾಡ್ತಾ ಫಿಂಗರ್ ಮೂಮೆಂಟ್ಸ್ ಎಲ್ಲ ತುಂಬ ಪ್ರಾಕ್ಟೀಸ್ ಆದವಾಗ ವಿತೌಟ್ ಅಬಕಾಸು ನಾವು ಫಿಂಗರ್ ಮೂಮೆಂಟ್ ಮೂಲಕನೇ ಪ್ರಾಬ್ಲಮ್ಸ್ನ ಮಾಡಬೇಕಾಗುತ್ತೆ. ಅಡಿಷನ್ ಸಬ್ಸ್ಟ್ರಾಕ್ಷನ್ ಆಲ್ರೆಡಿ ನಿಮ್ಗೆ ಹೇಳಿರೋದ್ರಿಂದ ನಾನು ಇದನ್ನು ಸ್ಪೀಡಾಗಿ ಮಾಡ್ಕೊತ ಹೋಗ್ತಾ ಇದ್ದೀನಿ. ನಿಮ್ಗೆ ಏನಾದರೂ ಅರ್ಥ ಆಗಿಲ್ಲ ಅಂದರೆ ಕಮೆಂಟ್ಸ್ ಮಾಡಿ, ನಾನು ಅದಕ್ಕೆ ಆನ್ಸರ್ನ ಮಾಡ್ತೀನಿ.
ಟೂ ಟ್ವೆಂಟಿ ಟೂ ಇರೋದ್ರಿಂದ ಟೆನ್ಸ್ ರಾಡಲ್ಲಿ ಟೂ, ಒನ್ಸ್ ರಾಡಲ್ಲಿ ಟೂ. ನೆಕ್ಸ್ಟು ಫಿಫ್ಟೀನ್ ಐತಲ್ವಾ, ಟೆನ್ಸ್ ರಾಡಲ್ಲಿ ಒನ್, ಒನ್ಸ್ ರಾಡಲ್ಲಿ ಫೈವ್. ಟೆನ್ಸ್ ರಾಡಲ್ಲಿ ಏನೂ ಇಲ್ಲ, ಝೀರೋ ಇರೋದ್ರಿಂದ ಯಾವುದೇ ಬುಡ್ನ ಬೀಡನ್ನ ಮೂವ್ ಮಾಡೋ ಅವಶ್ಯಕತೆ ಇಲ್ಲ. ಒನ್ಸ್ ರಾಡಲ್ಲಿ ಟೂ. ಎಷ್ಟಾಯಿತು total? Ten, twenty, thirty, thirty five, thirty six, thirty seven, thirty eight, thirty nine. Answer is thirty nine. Okay, ಅದೇ ಥರ ಫಾರ್ಟಿ ಒನ್, ಟೂ, ಫಿಫ್ಟಿ. ಎಷ್ಟಾಯಿತು? Fifty, sixty, seventy, eighty, ninety, ninety one, ninety two, ninety three. Answer ninety three. Okay, twelve ಇದೆ ಅಲ್ವಾ, ಟೆನ್ಸ್ ರಾಡಲ್ಲಿ ಒನ್, ಒನ್ಸ್ ರಾಡಲ್ಲಿ ಟೂ, ಟ್ವೆಂಟಿ ಇರೋದ್ರಿಂದ ಇಲ್ಲಿ ಟೂ ಬೀಡ್ಸ್ನ ಮೇಲ್ಗಡೆ ಮಾಡಬೇಕು. Next eleven, one one, eleven. Answer ಎಷ್ಟಾಯಿತು? ಫಾರ್ಟಿ ತ್ರೀ. ಎಷ್ಟಾಯಿತು? Forty three. Next zero ಅಂದರೆ ಯಾವುದೇ ಬೀಡನ್ನ ಮೂವ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಝೀರೋ ಫೈವ್ ಇರೋದ್ರಿಂದ ಮೇಲ್ಗಡೆ ಒಂದು ಬೀಡ್ ಮಾತ್ರ, ಅಪ್ಪರ್ ಬೀಡು ಒಂದು ಬೀಡ್ ಕೆಳಗಡೆ ಮಾಡಿದ್ರೆ ಸಾಕಾಗುತ್ತೆ. ಯೂನಿಟ್ಸ್ ರಾಡಲ್ಲಿ two plus one plus one. Total ಎಷ್ಟಾಯಿತು ಆನ್ಸರ್? Zero nine. ಇದೇ ಥರ ನೀವು ಪ್ರಾಕ್ಟೀಸ್ ಮಾಡಬೇಕು, ಫಿಂಗರ್ ಮೂಮೆಂಟ್ಸ್ನ ನಾವು ಪ್ರಾಕ್ಟೀಸ್ ಮಾಡಬೇಕು ಅಂದರೆ ಇದೇ ಥರ ಈಸಿಯಾಗಿರ್ತಕ್ಕಂಥ ಒಂದು ಸಮ್ಸ್ನ ಹಾಕ್ಕೊಂಡು ನೀವು ಪ್ರಾಕ್ಟೀಸ್ ಮಾಡಿ, ಫಿಂಗರ್ ಮೂಮೆಂಟ್ಸು ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಆಗುತ್ತೆ. ಓಕೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.